ನಮಸ್ಕಾರ ವೀಕ್ಷಕರೇ, ಗ್ರಾಮದೇವರು ಚಾನಲ್ಗೆ ಸ್ವಾಗತ. ನಾವಿವತ್ತು Mysore ಜಿಲ್ಲೆಯ ಬಂಡಿಪಾಳ್ಯ ಗ್ರಾಮಕ್ಕೆ ಬಂದಿದ್ದೇವೆ. ಇಲ್ಲಿ ತೋಟದ malemahadeshwara ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ಹಾಗೆ ಬಂಡಿಪಾಳ್ಯದಲ್ಲಿ ಸರ್ಕಾರದ ವತಿಯಿಂದ ಸಸ್ಯ ಕ್ಷೇತ್ರ ಕೂಡ ಇದೆ. ಇಲ್ಲಿ ಶನೇಶ್ವರ ದೇವಸ್ಥಾನ ನೋಡ್ಬೋದು. ಹಾಗೆ ಇಲ್ಲಿ ಬಂಡಿಪಾಳ್ಯ ಕೃಷಿ ಮಾರುಕಟ್ಟೆ ಕೂಡ ಇದೆ. ನಾವು ಹಾಗೆ ರಾಷ್ಟ್ರೀಯ ಹೆದ್ದಾರಿಂದ ಮುಂದೆ ಹೋದರೆ ಇಲ್ಲಿ ಪಕ್ಕದಲ್ಲಿ ದಳವಾಯಿ ಕೆರೆ ಕೂಡ ಕಾಣುತ್ತೆ. ನಾನು ಮೇನ್ ರೋಡಿಂದ ದೇವಸ್ಥಾನಕ್ಕೆ ಹೋಗುವಂಥ ದಾರಿನ ತೋರಿಸ್ತಾ ಇದ್ದೀನಿ. ತೋಟದ malemahadeshwara ಸ್ವಾಮಿ ಕ್ಷೇತ್ರಕ್ಕೆ ಸ್ವಾಗತ. Mysore, ಚಾಮರಾಜನಗರ, ಮಂಡ್ಯ ಭಾಗಗಳಲ್ಲಿ devara guddappa ಒಕ್ಕಣೆ ಏಳುವುದು ಎನ್ನುವಂತಹ ಪ್ರತೀತಿ ಇದೆ. ನಾವು ಬಂಡಿಪಾಳ್ಯ ಗ್ರಾಮದಿಂದ ಹತ್ತಿರದಲ್ಲೇ ಇರುವಂತಹ ಚಾಮುಂಡೇಶ್ವರಿ ಬೆಟ್ಟವನ್ನು ಕೂಡ ನೋಡ್ಬೋದು. ಅಲ್ಲಿ KRS ನಾಲೆ ಕೂಡ ಪಾಸಾಗಿದೆ. ಹಾಗೆ ಪ್ರಕೃತಿಯ ಸೌಂದರ್ಯದ ಮಧ್ಯೆ ಈ ದೇವಸ್ಥಾನ ಇರೋದ್ರಿಂದ ತೋಟದ malemahadeshwara ಸ್ವಾಮಿ ದೇವಸ್ಥಾನ ಅಂತ ಹೆಸರಿಟ್ಟಿದ್ದಾರೆ. ಈ ದೇವಸ್ಥಾನ ಉತ್ತರಾಭಿಮುಖವಾಗಿದೆ ಹಾಗೂ ಪೂರ್ವಕ್ಕೆ ಇನ್ನೊಂದು ಪ್ರವೇಶ ದ್ವಾರ ಕೂಡ ಇದೆ. Devara guddappa ಒಕ್ಕಣೆ ಹೇಳುವುದು ಅಂತಂದರೆ ಇದು ದೈವನುಡಿ. Devara guddappa ಅಂದರೆ malemahadeshwara ಸ್ವಾಮಿಗಳ ಶಿಷ್ಯಕೋಟಿ ಇದ್ದಂತೆ. ದೇವರಗುಡ್ಡಪ್ಪನವರು ದೇವಸ್ಥಾನದ ಪೂಜೆ ವಿಧಿವಿಧಾನಗಳನ್ನು ನೋಡ್ಕೊಂಡಿರ್ತಾರೆ. ಗ್ರಾಮದ ಭಕ್ತಾದಿಗಳು, ಅಕ್ಕಪಕ್ಕದ ಗ್ರಾಮದ ಭಕ್ತಾದಿಗಳು ದೇವಸ್ಥಾನಕ್ಕೆ ಬಂದು ಅವರ ಕಷ್ಟಗಳನ್ನು ದೇವರಗುಡ್ಡಪ್ಪನವರ ಹತ್ರ ಹೇಳ್ಕೊತಾರೆ. ದೇವರಗುಡ್ಡಪ್ಪನವರು ಅವರಿಗೆ ತಿಳಿದಂತಹ ಕೆಲವೊಂದು ಸಲಹೆಗಳನ್ನು ಕೊಡೋದ್ರ ಮುಖಾಂತರ ಅವರ ಕಷ್ಟಗಳಿಗೆ ಪರಿಹಾರವನ್ನು ಹೇಳ್ತಾರೆ. ಅದರಂತೆ ಅವರ ಕಷ್ಟಗಳು ಪರಿಹಾರವಾಗುತ್ತೆ. ದೇವರಗುಡ್ಡಪ್ಪರಾಗಿ ಒಕ್ಕಣೆ ಹೇಳುವುದು ಅಷ್ಟು ಸುಲಭದ ಮಾತಲ್ಲ. ಇವರನ್ನು malemahadeshwara ಸ್ವಾಮಿಯ ಕ್ಷೇತ್ರಕ್ಕೆ ಕರೆದುಕೊಂಡು ಹೋಗಿ ದೀಕ್ಷೆಯನ್ನು ಕೊಟ್ಟಿರ್ತಾರೆ. ಈಗ ಬಂಡಿಪಾಳ್ಯ ಗ್ರಾಮದಲ್ಲಿ ನಾಲ್ಕೈದು ತಲೆಮಾರುಗಳಿಂದ ದೇವರಗುಡ್ಡಪ್ಪರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಒಂದು ಕುಟುಂಬದ ಬಗ್ಗೆ ನಾವು ಮಾತನಾಡ್ತಾ ಇದ್ದೇವೆ. ಈ ದೇವಸ್ಥಾನವನ್ನು ಕಟ್ಟಿ 12 ವರ್ಷಗಳಾಯಿತು. ಮಲೆಮಹದೇಶ್ವರರ ಒಲುಮೆ ಇವರಿಗೆ ಹೇಗಾಯಿತು ಅಂತ ಅವರ ಕುಟುಂಬದವರಿಂದ ತಿಳ್ಕೊಳ್ಳೋಣ. ಪ್ರತಿ ವರ್ಷ ಶಿವರಾತ್ರಿಯಂದು ಇಲ್ಲಿ ಅನ್ನದಾಸೋಹ ಎಲ್ಲ ತುಂಬ ಚೆನ್ನಾಗಿ ನಡೆಯುತ್ತೆ. ಪ್ರಸ್ತುತ ಕೆಂಚಪ್ಪ ಗೌಡರು ದೇವರಗುಡ್ಡಪ್ಪರಾಗಿ ಗ್ರಾಮದ ಜನರಿಗೆ ಆತ್ಮಸ್ಥೈರ್ಯವನ್ನು ತುಂಬುತ್ತಾ ದೇವರಗುಡ್ಡಪ್ಪರಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಅಂತ.
ಲಿಂಗಣ್ಣ ಅಂತನಾ? ಏನಿದು ತೋಟದ ಮಲೈಮಹದೇಶ್ವರ ದೇವಸ್ಥಾನ ಏನು ಇತಿಹಾಸ ಏನು ಅಂತ?
ನಮಗೆ ಹಿಂದೆ ಮಕ್ಕಳು ಮರಿ ಇರಲಿಲ್ಲ, ನಮ್ಮ ತಾಯಿಯವರು ಹರ್ಸ್ಕ ಇದ್ರು. ಅದರಿಂದ ನಾವು ಅದನ್ನ ಆಟ ಇದು ಮಾಡ್ಕೊಂಡು ಬರ್ತಾ ಇದ್ದೀವಿ, ಆಟ ಇದು ಮಾಡ್ಕೊಂಡ್ ಬರ್ತಾ ಇದ್ದೀವಿ.
ಹೌದು, 12 ವರ್ಷ ಆಯ್ತಾ?
ಇದು ಓಪನ್ ಮಾಡಿ
ಹಾಂ ಹಾಂ ಹಾಂ.
ಸ್ಥಾಪನೆ ಮಾಡಿ
ಸ್ಥಾಪನೆ ಮಾಡಿ 12 ವರ್ಷ ಆಯಿತು.
12 ವರ್ಷ ಆಗದ.
ಹಾಂ
ನಾವು ಹಿಂದೆ ಮಾಡ್ತಿದ್ದ ಬಿಡಿ, ಅದು ನಾಲ್ಕು ಸರಿ ಆಗ್ಬಿಟ್ಟದ. ಅದು ಇಷ್ಟೊತ್ತಿಗೆ 100 ವರ್ಷದ ಮೇಲೆ ಆಗೈತೆ.
ಹಾಂ ಹಾಂ. ಮುಂಚೆ ದೇವಸ್ಥಾನ ಬೇರೆ ಕಡೆ ಇತ್ತಾ ಇಲ್ಲ ಇಲ್ಲೇ ಇತ್ತಾ?
ಇಲ್ಲ, ಎಲ್ಲೂ ಮಾಡಲಿಲ್ಲ.
ಬೇರೆ ಕಡೆ ಇತ್ತು ಆ ದೇವಸ್ಥಾನ, ಮನೇಲಿ ಇತ್ತು.
ಹಾಂ ಹಾಂ. ಮನೇಲಿತ್ತು.
ಮನೇಲೇ ನಾವು ಮಾಡ್ತಿದ್ವು.
ಹಾಂ ಹಾಂ ಹಾಂ
ಮನೆ
ಅಲ್ಲಿ ಗುಡ್ಡಪ್ಪನ ಕರೆಸಿ ನಾವು ಪೂಜೆ ಇಡಿಸಿ ನಾವು 4 ಜನಕ್ಕೆ ಅನ್ನ ಹಾಕ್ತಾ ಇದ್ದ ಊರೊಳಗೆ.
ಹಾಂ ಹಾಂ ಹಾಂ. ಊರೊಳಗಡೆ ಇತ್ತು.
ಊರೊಳಗೆ ಮಾಡ್ತಾ ಇದ್ದು. ಈಗ ನಮ್ಮ ತಮ್ಮನ ಮೇಲೆ, ನನ್ನ ತಮ್ಮನ ಮೇಲೆ ಒಲ್ಮೆ ಆಗಿ ಅದನ್ನ ಈಗ ನಾವು ಹೊರಗಡೆ ತಂದು.
ಗುಡ್ಡಪ್ಪ ಇದ್ ಮಾಡಿದ್ರು. ನೋಡು ಮಾಡು.
ಇವರು ಕೆಂಚಪ್ಪ ಗುಡ್ಡಪ್ಪ ಅಂದ್ರೆ ನಿಮ್ಮ ತಮ್ಮರ? ಹಾಂ ಹಾಂ ಹಾಂ.
ಮಾಡ್ತಾ ಇದೀನಿ, ಅಣ್ಣ ಮಾತಾಡುತ್ತಾರೆ.
ಸರಿ ಸರಿ. ನಮಸ್ಕಾರಮ್ಮ.
ನಮಸ್ಕಾರ ನಿಮ್ಗೆ.
ನಿಮ್ಮ ಹೆಸರು?
ನಿಂಗಮ್ಮ.
ಹೌದಾ? malemahadeshwara ದೇವಸ್ಥಾನ ಅಂತ ಇದೆ, ಉತ್ಸವ ಆಗುತ್ತೆ, ಏನ್ ಇತಿಹಾಸ ಅಂತ?
ಏನು ಇತಿಹಾಸ ಅಂದ್ರೆ, ಮನೆಯಲ್ಲಿ ದೇವ್ರು ಬರ್ತಿರ್ಲಿಲ್ಲ, ಹೇಳ್ತೀನಿ ಕೇಳಿ.
ಹಾ ಹಾ
ನಾವು ಬಾವಿ ತಾವು ಪೂಜೆ ಮಾಡ್ಕೊಂಡು ಮನ್ಗ ತಂದ್ವಲ್ಲ, ಇವ್ರಿಗೆ ಅಲ್ಲಿ ಸ್ವಲ್ಪ ಮೈ ಎಲ್ಲ ತುಂಬ್ಕೊಬಿಡ್ತು.
ಹಾ. ಏನಾಯ್ತು?
ಯಾರ್ಗ? ಕೆಂಚಪ್ಪರ್ಗ,
ಹಾ.
ಗುಡ್ಡಪ್ಪ ಅವ್ರಿಗೆ.
ಗುಡ್ಡಪ್ಪರ್ಗ, ನನ್ನ ಮಗನ.
ಯಾರು ಅವ್ರು, ನಿಮ್ಮ ಮಗನಾ? ಹಾ ಹಾ.
ಇದೇನು ಹಿಂಗೆ ಇದ್ಯಾಕಪ್ಪ ಈಗ ದೇವ್ರು ಬಾವಿ ತಾಯಿಂದ ದೇವ್ರು ತಂದ್ವಲ್ಲ, ಇದ್ಯಾಕೆ ಹಿಂಗೆ ಆಡೆಯಪ್ಪ ಅಂತಂದೆ. ಅವ್ವ ನನ್ಗೆ ಇಲ್ಲೆಲ್ಲ ಹರಿತ್ತೆ, ಇಲ್ಲೆಲ್ಲ ಹರಿತ್ತೆ, ಇಲ್ಲೆಲ್ಲ ಹರಿತಿದೆ, ಏನಪ್ಪ ಹಂಗಂದ್ರೆ ಅಂತ.
ಹ್ಮ್.
ನನ್ಗೆ ಆವರ್ದಂಗೆ ಆಯ್ತದ ಕಣವ ಅಂತ.
ಓಹೋ.
ಹಂಗಂತಲೇ ಇನ್ನೂ ಒಂದು ವಾರ ಬಿಟ್ಕೊಂಡು ಇನ್ನು ಆಗ ದೇವಸ್ಥಾನದಲ್ಲಿ ತಿರ್ಗಾ ನಾವು ಬಾವಿ ತಿರ್ಗಾ ಪೂಜೆ ತಂದ್ವಲ್ಲ,
ಕೈಯೆಲ್ಲ ಕೇಳಿಸುತ್ತೆ.
ಹಾ
ಆಗಂತಲೂ ನನಗೆ ಆಯ್ತಾ ಇಲ್ಲ ಕಣವ ಅಂತ ದೇವಸ್ಥಾನಕ್ಕೆ ಕರ್ಕೊ ಹೋದ.
ಹಾ
ಇದು ನನಗೆ ಮಾದಪ್ಪ, ನನಗೆ ಮೈಯಲ್ಲಿ ಹರಿತದೆ, ನಾನು ಆಯ್ತಾ ಇಲ್ಲ ಜನಕ್ಕೆ ಒಕ್ಕಣೆ ಇನ್ನೂ ಸ್ವಲ್ಪ ಟೈಮ್ ಕೊಡಿ, ಒಕ್ಕಣೆ ಹೇಳಕ್ ಆಯ್ತಾ ಇಲ್ಲ, ಇನ್ನೊಂದು ಎರಡಾರ ಬಿಟ್ಕೊ ಹೋಗತ್ಕ ಸುಮಾರಾಗಿ ಒಕ್ಕಣೆ ಹೇಳ್ತು.
ಹಾ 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 ಹಾ
ಆಮೇಲೆ ನಾಲ್ಗೆ ಇಸ್ಕೊಂಡು ಕರ್ಪೂರ ಗಿರ್ಪೂರ ಇಸ್ಕೊಂಡ್ರಲ್ಲ, ಆಗ ನನಗೆ ಜೀವ ಸಮಾಧಾನ ಆಯ್ತು.
ಹಾ ಹಾ ಹಾ
ನಮ್ಮ ಮನೆ ನಮ್ಮ ಯಜಮಾನ್ರು, ನಮ್ಮ ಯಜಮಾನ್ರು ಈ ವಾರದಲ್ಲಿ ಹುಟ್ಟಿರೋದು ಇವರಪ್ಪ.
ಹಾ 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 ಹಾ. ಓಕೆ.
ನನಗೆ ಗಂಡು ಮಕ್ಳಿಲ್ಲ, ಹೆಣ್ಣು ಮಕ್ಳಿಲ್ಲ, ನನಗೆ ಸಂತಾನ ಇಲ್ಲ, ಕೊಟ್ರೆ ನನಗೆ ಸಂತಾನ ಕೊಟ್ರೆ ನಾನು ತಲ್ಬಿಡೋ ಗಂಟ ಮಾಡ್ತೀನಿ ಕಣಪ್ಪ ಅಂತ ಅರ್ಸ್ಕೊಂಡ್ರು.
ಹಾ. ಓ ಹೋ ಹೋ.
ಇದ ಮಾಡ್ದು, ಇದು ಇವ್ರು ಹೊಲ್ದನ್ ಕಲ್ತು ಆಯ್ತಲ್ವಾ.
ಹಾ ಹಾ. ಹ್ಮ್ ಹ್ಮ್.
ತಿರ್ಗಾ ಏನ್ ಮಾಡಿ ಈಗ ನನಗೆ ಮಾದಪ್ಪ ನೀ ಹೆಂಗ್ ಕೊಡ್ತೀಯ ಹಂಗೆ ಕೊಡಪ್ಪ, ನಾನು ನನ್ನ ಮಗನಿಗೆ ಅಚ್ಚುಕಟ್ಟಾಗಿ ಮಡಿಕಪ್ಪ, ನೀನು ನೀನೇ ನಿನಗೆ ತಂದೆ ತಾಯಿ ಎಲ್ಲ ಕಣಪ್ಪ ಅಂತ ಅರ್ಸ್ಕೊಂಡು ಅರ್ಸ್ಕೊಂಡು ಈಗ ಬಿಟ್ಟಿವಿ.
ಹಾ
ಎಲ್ಲನೂ ಒಳ್ಳೇದಾಗದೆ, ಗಂಡಸ್ತಾನೆ ಇದ್ದದು ಗಂಡು ಕೊಟ್ಟದೆ, ಹೆಣ್ಣು ಕೊಟ್ಟವ್ರಿಗೆ ಹೆಣ್ಣು ಕೊಟ್ಟದೆ. ಈಗ ನನ್ನ ಮನೆ ಬೆಳಕಾಗದೆ.
ಹಾ ಹಾ.
ಇವನಿಗೆ 4 ಗಂಡು, ಇವ್ರಿಗೆ ಒಂದು ಹೆಣ್ಣು ಒಂದು ಗಂಡು, ದೇವ್ರು ಒಳ್ಳೇದು ಮಾಡಲಿ ಅಂತ ನಾನು ಅರ್ಸ್ಕೊಂಡಿದ್ದೀನಿ ಕಣಪ್ಪ.
ಹ್ಮ್. ಹಾ ಹಾ
ಕೇಳ್ತಿದ್ದೇನು ಅಂತಾರೆ ನಮ್ಮಪ್ಪ, ನನಗೆ ಬರ್ತಕ್ಕಂಥ ಪರ್ಸೆಗೆ ಒಳ್ಳೇದಾಗಬೇಕು, ಏನು ಅನ್ಭವ ಗೊತ್ತಿಲ್ಲ, ಇದು ಒಳ್ಳೇದಾಯ್ತು ಅಂತಾರೆ ನಾನು ಪೂಜೆ ಮಾಡ್ತೀನಿ.
ಹಾ ಹಾ. ಹ್ಮ್.
ನಾನು ಮಾಡ್ತಿರೋದೆ ಹಂಗೆ.
ಹಾ
ಒಳ್ಳೇದಾಗ್ಲಿ ಅಂತ ತಾನೇ ಮಾಡ್ತಿರೋದು.
ಹೌದು.
ಜನ ಬೇಕು, ನೆಮ್ಕೆ ಬೇಕು, ಆ ನೆಮ್ಕೆ ನೀವು ಉಳಿಸು, ನಾನು ಪೂಜೆ ಮಾಡ್ತೀನಿ ಅಂತೇಳಿ ಅದನ್ನೇ ಕಂಡೀಷನ್ ಮಾಡ್ಕೊಂಡು ಜನಸಂಖ್ಯೆ ಜಾಸ್ತಿ ಆಗೋಯ್ತು. ಅಲ್ಲಿ ಊರಲ್ಲಿ ಪೆಂಡಲು ಊಟಕ್ಕೆ ತೊಂದರೆ ಆಯ್ತಿತ್ತು.
ಇಲ್ಲಿ ಮಾಡ್ತಾರೆ.
ಹಾಂ ಹಾಂ
ಆಗ ಸ್ವಾಮಿ ಕೇಳಿದ್ವಿ, ಏನಿಲ್ಲ ಸ್ಥಳದಲ್ಲಿ ಮಾಡ್ರು ನಾನು ಇವನಿ ಅಂತೇಳಿ ಸ್ವಾಮಿ ನನಗಿಲ್ಲಿ ದಾರಿ ತೋರಿಸ್ತು.
ಹಾಂ ಹಾಂ
ಇಲ್ಲಿ ಬಂದು ಸ್ಥಾಪನೆ ಮಾಡಿಸಿ ನಾವು ಈಗ ಒಂದು 12ನೇ ವರ್ಷ ಇಲ್ಲಿ ಕಂಟಿನ್ಯೂ ಮಾಡಿ.
ಹ್ಞೂ ಹ್ಞೂ ಹಾಂ ಹಾಂ
ನನಗಾಗಿ ಹೆಚ್ಚು ಕಮ್ಮಿ 35-40 ವರ್ಷ ಆಯಿತು ಸ್ಟಾರ್ಟಿಂಗು,
15 ವರ್ಷ ಆಯ್ತು ಕಣಪ್ಪ.
ಓ ಹೋ ಹೋ ಹಾಂ ಹಾಂ
ಈಗಿಂದೇನೆ ಅಲ್ಲ. ಈಗ ಸ್ಟಾರ್ಟಿಂಗ್ನಲ್ಲಿ ಇದ್ರ ಅನುಭವ ಅವರು ಈ ಥರ ಆಯ್ತದೆ ಅಂತೇಳಿ ಗೊತ್ತಾಗಲಾಗಿ ನಮ್ಮ ಹುಡುಗನ ಕೇಳಿ ಅವರು ಪರಿಚಯ ಮಾಡಿಸಿ ಭಾಸ್ಕರ್ ಅಂತೇಳಿ ಅವರು ನನಗೇನೋ ಒಂದು ಒಳ್ಳೇದಾದರೆ ನಾನು ಲಿಂಗ ಸ್ಥಾಪನೆ ಮಾಡಿಸ್ತೀನಿ ಅಂತೇಳಿ ಹರ್ಸ್ಕೊಂಡು, ಮತ್ತು ನಂದಿ ಪಾದ ಶಿವ ಇವು ಅವ್ರು ಮಾಡಿಸಿದ್ರು.
ಹಾಂ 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 ಯಾರು?
ಎಲ್ಲ ಅವ್ರವ್ರ ಹೊರಗಡೆ
ಅವರೇ ಮಾಡ್ತಿರೋದು.
ನಮ್ಮ ಹುಡುಗನ ಫ್ರೆಂಡು ಭಾಸ್ಕರ್ ಅಂತೇಳಿ
ಎಲ್ಲ ಭಕ್ತಾದಿಗಳು ಸರ್ ಮಾಡಿರೋದು.
ಹಾಂ ಹಾಂ
ಅವ್ರಿಗೆ ಅನುಕೂಲ ಆಯಿತು, ನನಗೆ ಮಾಡಿಸ್ಬೇಕು ಅಂತೇಳಿ ಇಲ್ಲೇ KG Koppalu,
ಅವ್ರದ್ದು ಯಾವ್ರು ಸರ್?
ಕೊಪ್ಲು ಕೊಪ್ಲು
KG Koppa. ಹಾಂ, ಅವ್ರು ಮಾಡಿಸ್ಕೊಟ್ರು.
KG Koppalu ಅವ್ರು ಮಾಡಿಸಿದ ಮೇಲೆ ಆಮೇಲೆ ನೆಕ್ಸ್ಟು ಉದಯಗಿರಿ ಅವರು ಒಬ್ಬರು ಚಿಕ್ಕಣ್ಣ ಅಂತ ಬರ್ತಿದ್ರು.
ಹಾಂ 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 ಹಾಂ
ಅವರು ನಮಗೆ ಆಗಾಗ ಬರ್ತಿದ್ರು, ನಾವು ಅವರು ಭೇಟಿಯಾಗಿರ್ಲಿಲ್ಲ.
ಪಚ್ಕರ್ಕೆ
ಹಾಂ ಹಾಂ
ಆಮೇಲೆ ಆಮೇಲೆ ಭೇಟಿಯಾಗಿ ನನಗೇನೋ ಅಲ್ಲಿ ಬರ್ಬೇಕು ಅನ್ನಿಸ್ತೈತೆ ಅಂದರು.
ಹಾಂ ಹಾಂ
ಚಿಕ್ಕಣ್ಣ ಇದೇನು ಹಿಂಗೆ ಅಂತೀರಿ, ಸಿಕ್ಕಿಲ್ಲ ಬಿಡಪ್ಪ ನೀವು ಅಂದರು. ಇಲ್ಲ ಇಲ್ಲ ಆಯಿತು, ಈಗ ಹೆಂಗೆ ಏನು ಏನಿಲ್ಲ ಬಿಡಪ್ಪರ, ನಾಲ್ಕು ಜನ ಕುಂತ್ಕೊಳ್ಳೋಕ್ಕೆ ಸೌಲಭ್ಯ ಆಗಲಿ, ನಾನು ಸೀಟ್ ಹಾಕಿಸ್ತೀನಿ.
ಹಾಂ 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 ಓ
ಆಗ ಆ ರೀತಿ ಮಾಡಲಾಗಿ ಸೀಟ್ ಹಾಕೊಟ್ರು.
ಓಕೆ.
ಸೀಟ್ ಹಾಕಿದ ಇದೇ ಪರಿನಲ್ಲಿ ನಮ್ಮೂರು ಗ್ರಾಮದವ್ರು ಬಂದರು.
ಹಾಂ ಹಾಂ
ನಮ್ಮೂರು ಗ್ರಾಮದವ್ರು ಬರ್ಲಾಗಿ ಇದು ಯಾರು ಹಾಕಿಸ್ರು ಅದಕ್ಕೆ ಈ ಥರ ಈ ಥರ ಅಂದರು. ಹಂಗಂದಾಗ ನಮ್ಮೂರು ಸೋಮಣ್ಣವರು ಅದನ್ನು ಹಾಕಿಸ್ರು ಸೀಟು ಅವರು.
ಏನ ಅವ್ರು ಒಂದು ಶೀಟ್ ಹಾಕ್ಸಿ ಹೌದಾ?
ಇದರ್ಧ ಅದರ್ಧ, ಇದರ್ಧ ಸಿಟಿಯವ್ರು ಹಾಕಿಸ್ರು, ಇದರ್ಧ ನಮ್ಮ ಬಂಡಿಪಾಳ್ಯ ಸೋಮಣ್ಣವ್ರು ಹಾಕಿಸ್ರು.
ಹಾಂ ಹಾಂ
ಎಲ್ಲ ನಿಂತ್ಕ ಹಾಕಿದ್ರು
ಹ್ಞೂ
ಅವರು ಕೊಪ್ಪಲವ್ರೆ
ಕಣಪ್ಪ.
ಆಯ್ತಾ?
ಹಾಂ ಹಾಂ
ಎಲ್ಲ ನಾನಾ ಥರ ಭಕ್ತಾದಿಗಳೆಲ್ಲ ಮಾಡವ್ರೆ.
ಹಾಂ ಹಾಂ
ಎಲ್ಲ ಭಕ್ತಾದಿಗಳೇ ಸರ್, ನಾವೇನು ಮಾಡಿಲ್ಲ.
ಆಮೇಲೆ ಬೋರ್ ಒಬ್ಬರು ತೆಗಿಸ್ರು. ಪ್ರತಿ ಒಂದು ನನ್ನ ಸಹಕಾರದ ಅಂತಲ್ಲ,
ಅಪ್ಪ ಎಲ್ಲ ಬೋರು
ಹಾಂ
ಅಥವಾ ನಾನು ಮಾಡ್ಬೇಕು ಅಂತದ್ದಲ್ಲ, ಅವ್ರಿಗೆ ಪ್ರತಿ ಒಂದು ಸೌಲಭ್ಯ ಕೊಟ್ಟದಕ್ಕೆ ನಾನು ಈ ಸ್ಟೇಜಿಗೆ ನಾವು ನಿಂತಿದ್ದೀನಿ
ಬೋರು ತೆಗಿಸವ್ರ.
ಎಲ್ಲ ಭಕ್ತಾದಿಗಳಿಗೆ ಪ್ರೇರಣೆ ಆಗಿದೆ,
ಏನೋ
ಮಾಡಿದ್ದಾರೆ.
ಒಳ್ಳೇದಾಗಿದೆ.
ಅನ್ಸೆ
5 ಜನ ಅವರಪ್ಪ
ಆದ್ರೆ ನಮ್ಗೆ ಈಗ ಬೆಂಬಲ ಇರಬೇಕು, ಬಾಕಿ ದೇವ್ರು ಹಂಗಲ್ಲ.
ಹಾಂ
ಬೆಂಬಲ ಇರೋದ್ರಿಂದ ನೋಡಿ ಇವ್ರು ನೋಡಿ, ಇವರು ಗುಂಡೂರಾವ್ ನಗರದವರು ಬಾ ಇವರು
ಹಾಂ ಹಾಂ
ಪೂಜೆ ಮಾಡ್ತಾರೆ ವಾರ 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 ವಾರ
ಇಲ್ಲಿ ನೋಡಿ,
ಇವ್ರ ಬಂದು
ಹೌದಾ?
ಇವರು
7 4-5 ವರ್ಷ ಆಯ್ತು,
ಹಾಂ
ಸುಮಾರು ವರ್ಷ ಆಯ್ತು ಇವ್ರು
4-5
ಹಾಂ ಹಾಂ
ಬಂದು ಬಾಬೋಣ ಅಂತ
ವರ್ಷ ಆಯ್ತು ಇವ್ರು ಬಂದೆ. ಬಾವಣ
ಹಾಂ ಹಾಂ
ಗುಂಡೂರು ನಗರದವರು. ಅವ್ರಿಗೇನೋ ಮನ್ಸು ಅಂದ್ರೆ ಆಗಾಗ ಬರ್ತಾನೆ ಇದ್ರು, ಇಲ್ಲಿ ದೇವಸ್ಥಾನಕ್ಕೆ ಬರ್ತಿರ್ಲಿಲ್ಲ ಅವಾಗ.
ಹಾಂ ಹಾಂ
ಇಲ್ಲಿ ನಮ್ಮ ಹತ್ರ ಹುಲ್ಲುಗಿಲ್ಲ ಮಾಡ್ಕೊಂಡು ಹಸ್ಗಳು ಕಟ್ಟಿದ್ರು.
ಹುಲ್ ಕೂತಿದ್ರು ಅಷ್ಟೇ.
ಹಾಂ
ಆಗ ಸ್ಟಾರ್ಟಿಂಗ್ ಅಣ್ಣ ಬಂದು ನಾನು ಪೂಜೆ ಮಾಡ್ಬೋದಣ್ಣ ಅಂತ ಕೇಳಿದ್ರು.
ಹಾಂ ಹಾಂ
ಮಾಡಿ ಅಂತ
ಆಗ ಇವ್ರಿಗೂ ನಾನು ಕೊಟ್ಟೆ.
ಮಾಡಪ್ಪ ನೀನೆ ಮಾಡ.
ಆಯ್ತಾ? ನಮ್ಮೂರವ್ರಿಗೂ ಸಿದ್ದೇಗೌಡರು ಅಂತವ್ರೆ, ಅವರು ನಾನು ಬಂದು ನಿಂತ್ಕೊಂಡ್ ಮಾಡ್ತೀವಿ ಅಂತ ಹೇಳಿದ್ರು ಎದುರುಗಡೆ ಮನೆಯವರು.
ಅವರು ಬಂದು ಹೇಳ್ತಾರೆ
ಹಾಂ ಹಾಂ
ಈಗ ನಮಗೆ ನಿಂತ್ಕೊಂಡು ಮಾಡೋಕ್ಕೆ ಒಂದು ಸೌಲಭ್ಯ ಐತೆ,
ಫಸ್ಟ್ ನಾವೇ ಮಾಡ್ತಿದ್ವಿ, ನಾನೇ ಮಾಡ್ತಿದ್ದೆ ಫಸ್ಟು.
ಹಾಂ ಹಾಂ
ಮಾಡ್ತಾ ಇದ್ದಾರೋ. ಈಗ ಅದಕ್ಕೂ ಮೊದಲೇ ಅಂದ್ರೆ ಇವರು ಇದ್ ಮಾಡಕ್ಕೂ ಮೊದಲೇ ನಮ್ಮ ಅಣ್ಣನ ಮಕ್ಕಳು ಇವ್ರುಗಳು ನಿಂತ್ಕೊಂಡ್ ಮಾಡ್ತಿದ್ರು.
ನೋಡಪ್ಪ. ಈಗ 5 ಜನ ನಮ್ಮ ಮಾಡ್ತಾವ್ರೆ ಕಣಪ್ಪ.
ಮೊದಲು ಪೂಜೆ ನಾನೇ ಮಾಡ್ತಿದ್ದೆ.
ಇವ್ರು ಮಾಡ್ತಿದ್ದು ಇವ್ರಿಗೆ ಆಗದಿದ್ದಕ್ಕೆ ಇವ್ರುಗಳು ನಾನ್ ನಿಂತ್ಕೆ ಮಾಡ್ತೀನಿ ಅಂತ ಹೇಳಿ ವಾರ ವಾರ ಎಲ್ಲ ಕೆಲಸನೂ ಬಿಟ್ಟು ಪಾಪ ನೋಡಿ ಇವರು ಟೈಲ್ ಕೆಲಸ ಮಾಡೋದು.
ಈಗ
ಆದ್ರೂ ಬಂದು ನಿಂತ್ಕೊಂಡು ನಾವು ಪೂಜೆ ನಿಲ್ಬೇಕು, ಆ ಕೆಲಸ ಮಾಡ್ಬಿಟ್ಟೈತಾರೆ. ನೆಕ್ಸ್ಟ್ಗೆ ಸೀತಾಗೌಡ್ರು ಬರ್ತಾರೆ ನಮ್ಮೂರ್ನವ್ರು.
ನೋಡಪ್ಪ, ನಾನು 5 ಜನ ಮೊಮ್ಮಕ್ಳು ನಿಂತ್ಕ ಎಲ್ಲ ಒಕ್ಕಡೆ ಮಾಡ್ತಾರ ಕಣಪ್ಪ.
ಆಯ್ತಾ? ಕಾರ್ಯ ಕಟ್ಕೊಳ್ಳಲಿ ಎಲ್ಲ ನಾವು ನಮ್ದು ತಮ್ದು ಅಂತ ಅಂತಲ್ಲ.
ಪ್ರತಿಯೊಬ್ರು
ಅಂತಲ್ಲ.
ಅಂದ್ರೆ ನಮ್ಮ ಅಣ್ಣನ ಮಕ್ಕಳೇ ಆಗಿರ್ಬೋದು, ನನ್ನ ಮಕ್ಕಳೇ ಆಗಿರ್ಬೋದು, ಎಲ್ಲ ಒಂದು ಕುಟುಂಬದಿಂದ ಈ ಕಾರ್ಯನ ನೆರವೇರಿಸ್ತಾ ಇದೀವಿ. ಒಂದು ಸಾಲದಕ್ಕೆ ಸುತ್ತಮುತ್ತ ಭಕ್ತಾದಿಗಳು, ನಮ್ಮ ಗ್ರಾಮದವರು ಸೌಲಭ್ಯ ಚೆನ್ನಾಗೈತೆ.
ಕಣಪ್ಪ. ಎಲ್ಲ ಮಾಡ್ತಾವ್ರೆ ಕಣಪ್ಪ, ಏನು ಇಲ್ಲ.